ಅಲ್ಲಮ ಪ್ರಭು ಪಾಟೀಲ್ ಅಭಿಮಾನ ಬಳಗದ ವತಿಯಿಂದ ದಕ್ಷಿಣ್ ಮತಕ್ಷೇತ್ರದ ಜನಪ್ರಿಯ ಶಾಸಕರಾದ ಸನ್ಮಾನ್ಯ ಶ್ರೀ ಅಲ್ಲಮಪ್ರಭು ಪಾಟೀಲ್ ಅವರ 69ನೇ ಜನ್ಮದಿನದ ನಿಮಿತ್ತವಾಗಿ ಅನ್ನ ಸಂತರ್ಪಣೆ ಕಾರ್ಯಕ್ರಮ ನಗರದ ಕೇಂದ್ರ ಬಸ್ ನಿಲ್ದಾಣ ಎದುರುಗಡೆ ಹಮ್ಮಿಕೊಳ್ಳಲಾಗಿತ್ತು. ಈ ಸಂದರ್ಭದಲ್ಲಿ ಅಭಿಷೇಕ್ ಪಾಟೀಲ್, ರಾಜಗೋಪಾಲ್ ರೆಡ್ಡಿ, ಶಿವಕುಮಾರ್ ಬಾಳಿ, ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ ಅಲ್ಪಸಂಖ್ಯಾತರ ಕಾರ್ಯದರ್ಶಿಯಾದ ಶ್ರೀ ರಜಾಕ್ ಚೌಧರಿ, ಚೆನ್ನಪ್ಪ ಮರಬ, ವೆಂಕಟೇಶ್ ಭಜಂತ್ರಿ ಹಾಗೂ ಹಲವಾರು ಕಾಂಗ್ರೆಸ್ ಮುಖಂಡರು ಇನ್ನಿತರು ಹಾಜರಿದ್ದರು.
ಡಿಸೆಂಬರ್ 5, 2025ರಂದು ಕಲಬುರಗಿ ಜಿಲ್ಲೆಯ ಕೇಂದ್ರ ಬಸ್ ಸ್ಟ್ಯಾಂಡ್ ನಿಲ್ದಾಣದಲ್ಲಿ ಸನ್ಮಾನ್ಯ ಶ್ರೀ ಅಲ್ಲಂ ಪ್ರಭು ಪಾಟೀಲ್ಜಿಯವರ ಹುಟ್ಟುಹಬ್ಬದ ಅಂಗವಾಗಿ ನಾವೆಲ್ಲರೂ ನಮ್ಮ ಶಾಸಕರ ಅಭಿಮಾನಿ ಬಳಗದಿಂದ ನಾವು ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು ಹೇಳ್ತೇವೆ. ಇವತ್ತು ಬಸ್ ಸ್ಟ್ಯಾಂಡ್ ಕೇಂದ್ರದಲ್ಲಿ ವೆಂಕಟೇಶ್ ಭಜಂತ್ರಿ ಅನ್ನೋರು ಇವತ್ತು ನಮ್ಮ ಶಾಸಕರ ಒಂದು ಹುಟ್ಟು ಹಬ್ಬದ ಅಂಗವಾಗಿ ಅನ್ನ ಸಂತರ್ಪಣೆ ಕಾರ್ಯಕ್ರಮ ಇಟ್ಕೊಂಡಿದ್ದಾರೆ. ನಮ್ಮ ಶಾಸಕರು ಆಲ್ರೆಡಿ ನಮ್ಮೆಲ್ಲ ಕಾರ್ಯಕರ್ತರಿಗೆ ಭಾಳ ಕಟ್ಟುನಿಟ್ಟಾಗಿ ಹೇಳಿದ್ದಾರೆ. ಯಾಕಂದರೆ ಈ ವರ್ಷ ಅತಿವೃಷ್ಟಿಯಿಂದ ಮಳೆ ಹೆಚ್ಚಾದ್ರಿಂದ ನಮ್ಮ ರೈತರಿಗೆ ಬೆಳೆ ಹಾನಿ ಆದ್ದರಿಂದ ನಾನು ನನ್ನ ಹುಟ್ಟುಹಬ್ಬ ಆಚರಣೆ ಮಾಡ್ಕೊಳ್ಳೋದಿಲ್ಲ, ತಾವು ಯಾರೂ ಸಹ ಆಚರಣೆ ಮಾಡಬಾರದು ಅಂತೇಳಿ ಅವರು ನಮಗೆ ಕಟ್ಟುನಿಟ್ಟಾಗಿ ಹೇಳಿದ್ದಾರೆ. ಆದರೂ ನಾವು ಅಭಿಮಾನಿಗಳು ಇವತ್ತು ನಮ್ಮ ಇಚ್ಛೆಯಿಂದ ಇವತ್ತಿಲ್ಲಿ ವೆಂಕಟೇಶ್ ಭಜಂತ್ರಿ ಆಗಲಿ, ನಮ್ಮ ಬಸು ಹೀರಾಪುರವರಾಗಲಿ, ಅಶೋಕ್ ಹರವಾಳವರಾಗಲಿ, ನಮ್ಮ ಮಲ್ಲಿನಾಥ್ ಅವರಾಗಲಿ, ಕಾಶಿನಾಥ್ ಅವರಾಗಲಿ, ಮತ್ತು ನಮ್ಮ ದಕ್ಷಿಣ ಮತಕ್ಷೇತ್ರದ ಶಾಸಕ ಅಧ್ಯಕ್ಷರಾದ ಕಾಂಗ್ರೆಸ್ ಪಕ್ಷದ ಬ್ಲಾಕ್ ಅಧ್ಯಕ್ಷರಾದ ಲಿಂಗರಾಜ್ ಕಣ್ಣಿಯವರು ಸಹ ನಮ್ಮ ಜೊತೆಯಲ್ಲಿದ್ದಾರೆ. ಅವರಾಗಲಿ ಭಾಳಷ್ಟು ಜನ ನಾವೆಲ್ಲರೂ ಸೇರಿ ಇವತ್ತು ನಾವು ಹುಟ್ಟು ಹಬ್ಬವನ್ನು ಆಚರಣೆ ಮಾಡ್ತಾಯಿದ್ದೇವೆ. ನಮ್ಮ ಶಾಸಕರು ಅಂದರೆ ಇವತ್ತು ಗ್ರಾಮ ಪಂಚಾಯತಿ ಅಧ್ಯಕ್ಷರಿಂದ ಒಂದು ZP ಅಧ್ಯಕ್ಷೆಯಾಗಿ, ಕಲಬುರಗಿ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾಗಿ, MLC ಆಗಿ ಇವತ್ತು ಶಾಸಕರಾಗಿದ್ದಾರೆ. ಇವತ್ತು ಶಾಸಕರಾಗಿದ್ದಾರೆ ಅಂದರೆ ಭಾಳಷ್ಟು ಅಭಿವೃದ್ಧಿ ಕೆಲಸ ಮಾಡಿದ್ದಾರೆ. ಇವತ್ತು ಪಟ್ನಾದಲ್ಲಿ KEB sub station ಅಂತ ಮಾಡಿದ್ದಾರೆ. ಅದು ಬಹಳ ಮುಖ್ಯವಾಗಿತ್ತು. ಅದು ರೈತರಿಗೆ ಇವತ್ತು ಭಾಳ ಅನಾನುಕೂಲ ಇತ್ತು, ಅನುಕೂಲ ಮಾಡಿದ್ದಾರೆ. ಮತ್ತು ಇವತ್ತು ಅಲ್ಪಸಂಖ್ಯಾತರ ಮೊರಾರ್ಜಿ ದೇಸಾಯಿ ವಸತಿ ಶಾಲೆ ಮಾಡಿಕೊಟ್ಟಿದ್ದಾರೆ ಸುಮಾರು ಒಂದು 5 ಎಕರೆ ಭೂಮಿಯಲ್ಲಿ. ಅದು ಒಂದು 17 ಕೋಟಿದು ಅನುಷ್ಠಾನ ಆಗಿದೆ ಮೋಸ್ಟ್ಲಿ. ಮತ್ತು ಸಮಾಜ ಕಲ್ಯಾಣ ಇಲಾಖೆ ಅದೂ ಆಗಿದೆ. ಮತ್ತು ಅಬ್ದುಲ್ ಕಲಾಂ ಆಜಾದ್ ಕಟ್ಟಡನೂ ಆಗಿದೆ. ಮತ್ತು ಇಲ್ಲಿ MSK ಮಿಲ್ಲಲ್ಲಿ ಭಾಳಷ್ಟು ಆಸ್ಪತ್ರೆಗಳನ್ನು ಸಹ ಅನುಷ್ಠಾನ ಆಗಿದ್ದಾವೆ. ಇನ್ನೊಂದು ಅವರ ನಮ್ಮ ಶಾಸಕರದ್ದು ಇನ್ನೊಂದು ಇಚ್ಛೆ ಇದೆ, ಭೀಮಾ ನದಿಯಿಂದ ನಮ್ಮ ಕಲಬುರಗಿ ಜನತೆಗೆ ಒಳ್ಳೆಯ ಶುದ್ಧವಾದ ನೀರು ತಂದು ಕೊಡಬೇಕನ್ನಂತ ಅವ್ರಿಗೆ ಆಸೆ ಇದೆ. ಅದನ್ನು ಮಾಡಿಕೊಡ್ತಾರೆ, ನನಗೆ ವಿಶ್ವಾಸ ಇದೆ. ಅದರಂತೆ ಇವತ್ತು ನಮ್ಮ ಕಲಬುರಗಿ ಜಿಲ್ಲೆಯಲ್ಲಿ ಇವತ್ತೇನು ನಾವು ಬಸ್ ಸ್ಟ್ಯಾಂಡಲ್ಲಿ ನಿಂತ್ಕೊಂಡಿದ್ದೇವೆ, ಇಲ್ಲಿ ಟ್ರಾಫಿಕ್ ಜಾಮ್ ಭಾಳ ಇದೆ.
ಅವರು satellite sub stop bus stop ಅಂತೇಳಿ ಮಾಡ್ತಾ ಇದ್ದಾರೆ. ಅದು ನಾಲ್ಕು ಮೂಲೆಯಿಂದ, ಅಂದರೆ ಸೇಡಂ ದಿಕ್ಕಿಗೆ, ಆಳಂದ ದಿಕ್ಕಿಗೆ, ಜೇವರಿ ದಿಕ್ಕಿಗೆ ನಾಲ್ಕು ಬಸ್ ಸ್ಟಾಪ್ ಮಾಡ್ತಕ್ಕಂಥ ಅವರು ಸ್ಯಾಟಲೈಟ್ ಮಾಡ್ತಾ ಇದ್ದಾರೆ, ಮಾಡೋವಂಥ ಇಚ್ಛೆ ಇದೆ. ಸೊ ನಮ್ಮ ಶಾಸಕರು ಒಟ್ಟಾರೆ ನಾನು ಹೇಳ್ತಾ ಇರೋದಂದರೆ, ಒಂದು ಜನರ ಜೊತೆ ಜನಸ್ಪಂದನೆ ಮಾಡಿಕೊಂಡು ಒಂದು ಸಾವಳಿಗಿ, ಮೇಳ್ಕುಂದ ಬಿ, ಭಾಳಷ್ಟು ವಿಲೇಜಲ್ಲಿ ಜನಸ್ಪಂದನೆ ಮಾಡಿದ್ದಾರೆ. ಟೋಟಲ್ ಅವರು ಯಾವತ್ತೂ ಜನರಿಗೋಸ್ಕರ, ಪಕ್ಷದಗೋಸ್ಕರ, ನಮ್ಮ ಸರ್ಕಾರಕ್ಕೋಸ್ಕರ ಭಾಳ ದುಡಿಮೆ ಇದೆ. ನಂದೊಂದು ಎಲ್ಲರ ರಿಕ್ವೆಸ್ಟ್ ಏನಿದೆ ಅಂದರೆ, ಇವತ್ತು ರೀಶಫಲ್ ಆಗ್ತಾ ಇದೆ. ಇನ್ನೊಂದು ತಿಂಗಳಲ್ಲಿ ಆಗ್ಬೋದು, 2 ತಿಂಗಳಲ್ಲಿ ಆಗ್ಬೋದು, ಮೇ ತಿಂಗಳಲ್ಲಿ ಆಗ್ಬೋದು. ಅದು ಸರ್ಕಾರ ಹೈಕಮಾಂಡ್ ಬಿಟ್ಟ ವಿಷಯ ಅದು. ಆದರೆ ನಮ್ಮ ಶಾಸಕರಿಗೆ ಸನ್ಮಾನ್ಯ ಶ್ರೀ ಅಲ್ಲಂಪ್ರಭು ಪಾಟೀಲ್ಜಿ ಅವರಿಗೆ ನೀವು ಒಂದು ಯಾವ್ದಾದ್ರು ಒಂದು ಮಂತ್ರಿ ಸ್ಥಾನ ಕೊಡಲೇಬೇಕು ಅಂತ ನಾವು ಆಗ್ರಹ ಮಾಡ್ತೇವೆ. ಕಾರಣ, ಅವರು 50 ವರ್ಷದಿಂದ ಸತತವಾಗಿ ಈ ಕಾಂಗ್ರೆಸ್ ಪಕ್ಷಕ್ಕೆ ದುಡ್ಕೊಂಡು ಬಂದಿದ್ದಾರೆ. ಅವ್ರಿಗೆ ಮಾಡಲೇಬೇಕು. ಮತ್ತು ಇವತ್ತು ಅವರು ಹಿರಿಯರು, ಇಲ್ಲಿ ಒಳ್ಳೆಯವರು, ಸಮಾಜ ಸೇವಕರು ಅನ್ಬೋದು, ನಾವು ಜನಸೇವಕರು ಅನ್ಬೋದು. ಸೊ ಹಾಗಾಗಿ ನಾವು ಒಂದು ಡಿಮಾಂಡ್ ಮಾಡ್ತಾಯಿದ್ದೀವಿ, ಅವರಿಗೆ ಮಂತ್ರಿ ಸ್ಥಾನ ಕೊಡಿ. ನನ್ನ ವತಿಯಿಂದ ಮತ್ತು ನಮ್ಮ ಕಲಬುರಗಿ ವತಿಯಿಂದ ತಮ್ಮೆಲ್ಲರಿಗೆ ಇನ್ನೊಮ್ಮೆ ಹುಟ್ಟು ಹಬ್ಬದ ಅಂಗವಾಗಿ ಅವರಿಗೆ ಹಾರ್ದಿಕ ಶುಭಾಶಯಗಳು ಕೋರುತ್ತಾ, ಜೈ ಹಿಂದ್, ಜೈ ಕರ್ನಾಟಕ, ಜೈ ಕಾಂಗ್ರೆಸ್. ರಜಾಕ್ ಚೌಧರಿ.